K ಆಡಿಯೋ ಎಂ ರಾಮಚಂದ್ರ ಹೂಡಿ ಚಿನ್ನಿರವರ ಕಂಠಸಿರಿಯಲ್ಲಿ ಕೋಟಿ ಕೋಟಿ ರೊಕ್ಕ ಗಳಿಸಿ ಮಾನವೀಯತೆಯ ಮೌಲ್ಯ ಉಳಿಸಿ ಅದ್ಧೂರಿ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ. ಕೆ ಆಡಿಯೋ ಎಂ ರಾಮಚಂದ್ರ ಹೂಡಿ ಚಿನ್ನಿರವರ ಕಂಠಸಿರಿಯಲ್ಲಿ ಕೋಟಿ ಕೋಟಿ ರೊಕ್ಕ ಗಳಿಸಿ ಮಾನವೀಯತೆಯ ಮೌಲ್ಯ ಉಳಿಸಿ ಅದ್ಧೂರಿ ಧ್ವನಿ ಸುರುಳಿ ಬಿಡುಗಡೆಯನ್ನು ಮಲ್ಲೇಶ್ವರಂ ರೇಣುಕಾಂಬ ಥಿಯೇಟರ್ನಲ್ಲಿ ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಸಿಡಿ ಬಿಡುಗಡೆ ಮಾಡುವ ಮೂಲಕ ಧ್ವನಿ ಸುರುಳಿ ಹಾಡಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ಎನ್ಕೆ ಆಡಿಯೋ ಎಂ ರಾಮಚಂದ್ರ ಹೂಡಿ ಚಿನ್ನಿರವರಿಗೆ ಶುಭಾಶಯ ತಿಳಿಸಿದರು.
ಅಂತಹ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಒಂದು ಮಾದರಿ ಆಗಿರುವಂತಹ ಹೂಡಿ ಚಿನ್ನಿಯವರಿಗೆ ಶುಭಾಶಯಗಳನ್ನು ಕೋರ್ತಾ, ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತಂತ ಹೇಳ್ತಾ, ಇವತ್ತು ದಿನದಲ್ಲಿ ಎಷ್ಟೋ ಜನ ರಾಜಕಾರಣಿಗಳು, ಎಷ್ಟೋ ಜನ ಉದ್ಯಮಿಗಳು ಕೋಟ್ಯಾಂತರ ರೂಪಾಯಿ ಹಣ ಗಳಿಸಿ ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಬರ್ತ್ಡೇ ಮಾಡಿದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ. ಇವತ್ತು ದಿನದಲ್ಲಿ ಹೂಡಿ ಚಿನ್ನಿ ಅವರು, ರಾಮಚಂದ್ರ ಅವರು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಾವಿರಾರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಕೊರೋನಾ ಟೈಮಲ್ಲಿ ಎಲ್ಲರಿಗೂ ದಿನಸಿಗಳನ್ನು ಕೊಡುವಂಥ ವಿಚಾರ ಆಗಿರ್ಬೋದು, ಅವರ ಒಂದು ಸೇವೆ ಅಪಾರವಾದದ್ದು. ನಾವು ಜಾಂಬವ ಯುವ ಸೇನೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಭಾರತೀಯ ಸೇವಾ ಸಮಿತಿ ಸಂಘಟನೆಯವರಿಗೆ ಎಲ್ಲರಿಗೂ ನಾನು ಒಂದು ಶುಭ ಕೋರುತ್ತೆ ಕೋರ್ಲಿಕ್ಕೆ ಬಯಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ, ಜೈ ಜಾಂಬವ.
ಸರ್ ಸರ್ ಈ ಹಿಂದೆ ಒಳಿತು ಮಾಡು ಮನುಷ್ಯ ಅನ್ನೋ ಒಂದು ಸಾಂಗು ಇಡೀ ಎಲ್ಲ ಜನಮನರ ಒಂದು ಗಮನ ಸೆಳೆದಿತ್ತು. ಆ ಸಾಲಿಗೆ ಇವತ್ತು ಕೋಟಿ ಕೋಟಿ ಗಳಿಸಿ ಅನ್ನೋ ಸಾಂಗು ಸೇರ್ಪಡೆ ಆಗುವಂತ.
ಅಂದರೆ ಈ ಒಂದು ಹಾಡಿಗೂ ಆ ಒಂದು ಹಾಡಿಗೂ ಯಾವುದೇ ಒಂದು ವ್ಯತ್ಯಾಸ ಇರೋದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಈ ಹಾಡು ಕೂಡ ಇದಾಗುತ್ತೆ. ಇವರು ಆ ಹಾಡನ್ನು ಆಡಬೇಕಂತಂತಂದರೆ ಭಾರಿ ನಾವೆಲ್ಲ ಜೊತೆಯಲ್ಲಿ ಎಲ್ಲಾದರೂ ಟ್ರಿಪ್ ಹೋಗ್ಬೇಕಂದ್ರೆ ಜೊತೆಯಲ್ಲಿ ಹಾಡುಗಳು ಆಡ್ಕೊಂಡು ಹೋಗ್ತಾ ಇರ್ತೇವೆ. ಇವತ್ತು ವೇದಿಕೆಗಳಲ್ಲಿ ಒಳ್ಳೆ ಶುಭ ಸಮಾರಂಭಗಳಲ್ಲಿ ಎಲ್ಲರೂ ಜೊತೆಯಲ್ಲಿ ಹಾಡಾಡ್ತೇವೆ. ಇವರು ನಮ್ಮ ರಾಮಚಂದ್ರ ಅವರು ಆಯ್ಕೆ ಮಾಡ್ಕೊಂಡಿರೋಂಥ ಹಾಡು ಏನು ಬಿ ಅಶ್ವಥ್ ಅವರು ಏನು ಹಾಡಿದ್ದಾರೆ, ಇವತ್ತು ಅವರು ಇಲ್ಲ, ಆದರೆ ಅವರ ಒಂದು ಹಾಡು ಹಾಡಿರುವಂಥ ಹಾಡು ಇಡೀ ದೇಶದಾದ್ಯಂತ ಉದ್ದಕ್ಕೂ ಕೂಡ ನಾ ಹಾಡನ್ನ ಮರೆಯುವಂಥ ಸಂಗತಿನೇ ಇಲ್ಲ. ಹಾಗೆ ನಮ್ಮ ಹೂಡಿ ರಾಮಚಂದ್ರ ಅವರು ಹಾಡಿರುವಂಥ ಹಾಡು ಕೂಡ ಅದೇ ಪ್ರಖ್ಯಾತಿಗೊಳ್ಳುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಯುವ ಕವಿ ಮಂಜು ಕವಿಯವರ ಒಂದು ಸಾಹಿತ್ಯ ಮತ್ತು ಸಂಯೋಜನೆಯಲ್ಲಿ ಇವತ್ತು ಒಂದು ಒಳ್ಳೆ ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಇವತ್ತಿನ ಒಂದು ಸಂದರ್ಭಕ್ಕೆ ಅನುಗುಣವಾಗಿರ್ತಕ್ಕಂಥ ಒಂದು ಶ್ರೇಷ್ಠವಾದ ಒಂದು ಹಾಡನ್ನು ಈ ನಾಡಿಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಬ್ಬರಿಗೂ ಶುಭಾಶಯಗಳನ್ನು ಬಯಸಿ, ಇವತ್ತು ಏನು ಸಮಾಜ ಇವತ್ತು ಏನು ನಿರೀಕ್ಷೆ ಮಾಡ್ತಾ ಇದೆ, ಸಮಾಜ ನಾವು ಸಮಾಜಕ್ಕಾಗಿ ಏನು ಕೊಟ್ವಿ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಸಮಾಜ ನಮಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನು ಸಮರ್ಪಣೆ ಮಾಡ್ತಾ ಇದ್ದೇವೆ ಅನ್ನೋದು ಇವತ್ತಿನ ಕಾಲದಲ್ಲಿ ಮುಖ್ಯ ಆಗುತ್ತೆ. ಅನೇಕ ಶ್ರೀಮಂತರು ಈ ಭಾರತ ದೇಶದಲ್ಲಿ, ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಯಾವ ಬಡತನ ನಿರ್ಮೂಲನೆಗೋಸ್ಕರ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅಂತೇಳಿ ಇದರಲ್ಲಿ ಈ ಒಂದು ಏನು ಹಾಡಿನ ಒಂದು ತಾತ್ಪರ್ಯ ಏನಿದೆ ಅದನ್ನು ನೋಡಿದಾಗ ಅರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸಹ ಇದೇ ರೀತಿ ಸಮಾಜಮುಖಿ ಒಂದು ಹಾಡುಗಳನ್ನು ಬರಿಬೇಕು, ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕು ಅಂತೇಳಿ ಮಂಜು ಕವಿಯರಲ್ಲಿ ಮತ್ತು ಇನ್ನೂ ಅನೇಕ ಹಾಡುಗಳನ್ನು ಹಾಡಿ ಯಾವ ಒಂದು ಶ್ರೇಷ್ಠ ಒಂದು ಗಾಯಕರ ಸಾಲಿನಲ್ಲಿ ನಮ್ಮ ಸಹೋದರರು ಉಡಿ ರಾಮಚಂದ್ರ ಅವರು ಆ ಒಂದು ಶ್ರೇಷ್ಠ ಸಾಲಿನಲ್ಲಿ, ರಾಜ್ಯದ ಒಂದು ಶ್ರೇಷ್ಠ ಗಾಯಕರ ಸಾಲಿನಲ್ಲಿ ಅವ್ರು ನಿಲ್ಲುವಂಥ ಒಂದು ಶಕ್ತಿ ಕೊಡಲಿ ಆ ಭಗವಂತ ಅಂತೇಳಿ ಬುದ್ಧ ಬಸವ ಅಂಬೇಡ್ಕರ್ನ ನೆನೆಸಿ ನನ್ನ ಮಾತನ್ನು ಮುಗಿಸ್ತೀನಿ.